ಈ ಗಿಡ ಒರ್ನಮೆಂಟಲ್ ಗಿಡ ಅಂತ ಹೇಳ್ತೇವೆ. ಈ ಗಿಡಗಳನ್ನು ಕೆಲವು ಎನಿಮಲ್ಸ್ ತುಂಬ ಇಷ್ಟದಿಂದ ತಿಂತವೆ, ಗೊತ್ತಾ ನಿಮಗೆ? ನೋಡಿದ್ದೀರಾ ಈ ಗಿಡಗಳನ್ನು? ಈ ಗಿಡ ಒರ್ನಮೆಂಟಲ್ ಗಿಡ. We calls ornamental plant. So beautiful, so beautiful colour. ಇದನ್ನು ಜಾಸ್ತಿಯಾಗಿ ಎಲ್ಲರ ಮನೆಯಲ್ಲಿ ಬೆಳೆಯುತ್ತಾರೆ, ಹೌದಲ್ವಾ? ಹೌದಲ್ವಾ? ದೇವರಿಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಕಾಗೋದಿಲ್ಲ. ಯಾಕೆ ಅಂದರೆ ಅವರು ಸೃಷ್ಟಿಸಿದ ಗಿಡದಿಂದ ನಾವು ಅವರ ಪ್ರೀತಿಯನ್ನು ಕಂಡುಕೊಳ್ಳಬಹುದು ಅಲ್ಲವಾ? ಇದನ್ನು ಒರ್ನಮೆಂಟಲ್ ಗಿಡ ಅಂತ ಹೇಳ್ತೇವೆ. ಈ ಗಿಡವನ್ನು ಹಸುಗಳು ಎಲ್ಲಿ ನೋಡಿದರೂ ಅವುಗಳನ್ನು ತಿಂತವೆ, ಹೌದಾ ಅಲ್ವಾ? ನಾನು ಹೇಳಿದ್ದು ನೀವೇ ಹೇಳಿ ನೋಡುವ. Thank you for watching.